ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ನಿನ್ನೆ ವ್ಲಾಗ್ನಲ್ಲಿ ನಾನು ಮೈಸೂರಿಗೆ ಹೋಗಿದ್ವಿ ಅಂತ ಹೇಳಿದ್ವಿ ಹೇಳಿದ್ದೆ. ಸೊ ಅದ್ರದ್ದೊಂದು ಅರ್ಧ ವ್ಲಾಗ್ನ ನಾನು ಶೇರ್ ಮಾಡಿದೆ. ಇನ್ನೇ ಇನ್ನು ನೆಕ್ಸ್ಟ್ ಏನಾಯಿತು ಅನ್ನೋದನ್ನು ಈ ವ್ಲಾಗ್ನಲ್ಲಿ ಶೇರ್ ಮಾಡ್ತಿದ್ದೀನಿ. ಬೆಳಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಒಂಬತ್ತುವರೆ ಅಷ್ಟರಲ್ಲಿ ಆಚೆ ಬಂದ್ವಿ. ಇನ್ನು ಅದಾದಮೇಲೆ ಟಿಫನ್ ಮಾಡೋಣ ಅಂತೇಳಿ ಮೈಸೂರಲ್ಲಿ ಲಾಸ್ಟ್ ಟೈಮ್ ಒಂದು ಸತಿ ಮೈಸೂರಿಗೆ ಹೋದಾಗ ನಾವಿಲ್ಲಿ ದೋಸೆ ತಿಂದಿದ್ವಿ, ಹೋಟೆಲ್ ಮೈಲಾರಿ ಅಂತ, ಸಿನ್ಸ್ ನೈನ್ಟೀನ್ ತರ್ಟಿ ಏಯ್ಟ್ ಅಂತ ಇರುತ್ತೆ. ಅಲ್ಲಿ ತುಂಬಾ ಚೆನ್ನಾಗಿತ್ತು ದೋಸೆ ಅಂತೂ. ಸೊ ಮತ್ತೆ ಇವತ್ತು ಅಲ್ಲಿಗೆ ಹೋದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನಮ್ಗೆ ಸಖತ್ ಫೇವ್ರೇಟ್ ಆಗೋಯ್ತು. ಸೊ ಟಿಫನ್ ಎಲ್ಲ ಮಾ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಝೂಗೆ. ಸಮನ್ಯು ಝೂ ಹೋಗ್ಬೇಕು ಹೋಗ್ಬೇಕಂತ ಹೇಳ್ತಾನೆ ಇದ್ದ. ಅವನು ಚಿಕ್ಕವನಿದ್ದಾಗ ಒಂದು ಸತಿ ಕರ್ಕೊಂಡು ಹೋಗಿದ್ವಿ, ಬಟ್ ಅವಾಗ ಅವನಿಗಿನ್ನೂ ತ್ರೀ ಇಯರ್ಸ್ ಆ ಟೈಮ್ ಇರ್ಬೋದು ಅಷ್ಟೇ. ನಾನು, ಅಪ್ಪ, ನಮ್ಮಮ್ಮ ಎಲ್ಲರೂ ಹೋಗಿದ್ವಿ. ಹಾಗಾಗಿ ಅವಾಗ ಅದು ಅದೆಲ್ಲ ಅವ್ನಿಗೇನು ಇನ್ನೂ ನೆನಪಿಲ್ಲ. ಸೊ ಹಾಗಾಗಿ ಮತ್ತೆ ಇನ್ನೊಂದು ಸತಿ ಇವತ್ತು ಕರ್ಕೊಂಡು ಬಂದಿದ್ದೀವಿ. ಸೊ ಯಾರೆಲ್ಲ ಝೂ ನೋಡಿಲ್ಲ ಅವ್ರಿಗೆಲ್ಲ ಒಂದು ಟ್ರಿಪ್ ಅಂತ ಇದು ನಿಮಗೊಂದು ಸ್ಮಾಲ್ ಟೂರ್ ಥರ ಅನ್ಕೋಬೋದು, ನಿಮಗೂ ಒಂದು ಟ್ರಿಪ್ ಆಗುತ್ತೆ. ಯಾಕೆಂದರೆ ಎಲ್ಲನೂ ನಾನು ವೀಡಿಯೋಗಳು ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನೋಡಿರೋರಿಗೆ ಓಕೆ ಇದೆಲ್ಲ ನಾವು ನೋಡಿದ್ದೀವಲ್ಲ ಅಂತ ಅನ್ನಿಸ್ಬೋದು. ಇನ್ನು ಝೂನಲ್ಲಿ ನಾವು ಹೋಗಿದ್ದು ಟೈಮ್ ಬಂದು ಟಿಫನ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋಷ್ಟರಲ್ಲಿ ಹನ್ನೊಂದು ಹನ್ನೊಂದುವರೆ ಅಷ್ಟಾಗೋಗಿತ್ತು. ಸೊ ಆ ಟೈಮು ಕರೆಕ್ಟ್ ಅಲ್ಲ ಝೂಗೆ ಹೋಗೋದಕ್ಕೆ, because ಏನಂದರೆ ಪ್ರಾಣಿಗಳು ಯಾವ್ದ್ಯಾವ್ದು ವೈಲ್ಡ್ ಅನಿಮಲ್ಸ್ ಇರುತ್ತೆ, ಈಗ ಹುಲಿ, ಸಿಂಹ ಆ ಥರದವೆಲ್ಲ ಮಲ್ಕೊಂಬಿಟ್ಟಿರ್ತವೆ, ಎದ್ದೊಳೋದೇ ಇಲ್ಲ. ಬೆಳಿಗ್ಗೆ ಟೈಮ್ನಲ್ಲಿ ಹೋಗಬೇಕು. ಒಂದು ಬೆಳಿಗ್ಗೆ ಒಂದು ಹತ್ತು ಗಂಟೆ ಟೈಮ್ನಲ್ಲಿ ಹೋದರೆ ಸಿಂಹಗಳೆಲ್ಲ ಸಿಂಹ ಹುಲಿ ಎಲ್ಲ ಓಡಾಡ್ತಾ ಇರುತ್ತೆ. ಇಲ್ಲಾಂದರೆ ಮಲ್ಕೊಳ್ಳೋ ಟೈಮು. ನಾವು ನಮಗಿದು ಎರಡನೇ ಸತಿ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದ್ದು. ನಾಗರಹೊಳೆಗೆ ಹೋಗಿದ್ವಿ, ಆಗಲೂ ಅಷ್ಟೇ ಈ ಥರ ಮಧ್ಯಾಹ್ನ ಟೈಮ್ನಲ್ಲಿ ಹೋದ್ವಿ, ಆಗ ಒಂದು ಪ್ರಾಣಿನೂ ಕಾಣಲಿಲ್ಲ. ಅವರು ಅಲ್ಲಿರೋರು ಕೂಡ ಹೇಳ್ತಾಯಿದ್ರು, ಇದು ನೀವು ಪ್ರಾಣಿಗಳನ್ನ ನೋಡಬೇಕು ಅಂದರೆ ಬೆಳಿಗ್ಗೆ ಟೈಮ್ ಬರಬೇಕು, ಆ್ಯಕ್ಟಿವ್ ಇರುತ್ತೆ, ಮತ್ತು ಆ ಬಿಸಿಲು ಹತ್ತತ್ತ ಹತ್ತತ್ತ ನಿದ್ದೆ ಮಾಡಿಬಿಡ್ತವೆ ಎಲ್ಲ ಪ್ರಾಣಿಗಳು ಅಂತ. ಸೊ ಇವತ್ತು ಕೂಡ ಅದೇ ಥರನೇ ಆಯಿತು. ಮಧ್ಯಾಹ್ನ ಬಂದ್ವಿ, ಹಾಗಾಗಿ ನಮ್ಗೆ ಯಾವುದೋ ವೈಲ್ಡ್ ಅನಿಮಲ್ಸ್ ಇರುತ್ತಲ್ಲ ಅದು ಯಾವುದೂ ಕಾಣಲಿಲ್ಲ, ಎಲ್ಲ ನಿದ್ದೆ ಮಾಡಿಬಿಟ್ಟಿದ್ವು. ಮತ್ತು ಇವತ್ತು ಭಾನುವಾರ ಆಗಿರೋದ್ರಿಂದ ಆ್ಯಸ್ ಯೂಶ್ವಲ್ ರಶ್ ಅಂತೂ ಇದ್ದೇ ಇತ್ತು. ಮತ್ತು ಇನ್ನೊಂದು ನಮಗೇನು ಇತ್ತೀಚೆಗೆ ಅನ್ನಿಸ್ತಾ ಇರೋದು ಅಂದರೆ, ಈ ವೀಕೆಂಡಲ್ಲಿ ಅಥವಾ ಗೌರ್ಮೆಂಟ್ ಹಾಲಿಡೇ ಅಥವಾ ರಜಾ ಅಂತ ಇರೋದ್ರಿಂದಲೇ ಎಲ್ಲೂ ಹೊರಗಡೆ ಹೋಗಬಾರ್ದು ಅಂತ ಅನ್ನಿಸುತ್ತೆ. ಯಾಕೆಂದರೆ ತುಂಬ ಕ್ರೌಡ್ ಇರುತ್ತೆ, ಅಲ್ಲಿ ಏನು ನೋಡ್ತಾ ಇದ್ದೀವಿ ಏನು ಅಂತಲೇ ಗೊತ್ತಾಗ್ತಿಲ್ಲ, ಒಂದೆರಡು ನಿಮಿಷ ನಿಂತ್ಕೊಳ್ಳೋಕ್ಕಾಗಲ್ಲ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಆದ್ರೂ ಅದೇ ಟೈಮ್ನಲ್ಲೇ ಹೋಗಬೇಕು, ಯಾಕೆಂದರೆ ನಮಗೂ ಬೇರೆ ಆಪ್ಷನ್ ಇರೋಲ್ಲ, ರಜೆಗಳಿರಬೇಕು ಹಂಗಾಗಿ. ಸೊ ಇವಾಗ ನೋಡಿ ಚಿರತೆ ಒಂದು ಓಡಾಡ್ತಿತ್ತು, ಚೆನ್ನಾಗಿ ಚಿರತೆ ಕಾಣಿಸ್ತಿದೆ ನಿಮಗೆ. ಸೊ ಇದೊಂದು ಓಡಾಡ್ತಿತ್ತು. ಇನ್ನು ಹುಲಿ ಒಂದು ಬಿಳಿ ಹುಲಿ ಮಾತ್ರ ಕಾಣಿಸ್ತು, ಇನ್ನು ಉಳ್ದಿದ್ದು ಎರಡು ಹುಲಿಗಳು ಮಲ್ಕೊಂಬಿಟ್ಟಿದ್ವು. ಸಿಂಹನೂ ಕೂಡ ನಿದ್ದೆ ಮಾಡ್ತಾಯಿತ್ತು. ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ವು ಅಂದರೆ ಅವಕ್ಕೆ ಜನಗಳು ಬಂದವರೆ, ಡಿಸ್ಟರ್ಬ್ ಮಾಡ್ತಾವ್ರೆ, ಸೌಂಡ್ ಮಾಡ್ತಾವ್ರೆ ಅನ್ನೋ ಅರಿವೇ ಇರಲಿಲ್ಲ. ಮತ್ತು ಅದೆಲ್ಲ ಅವಕ್ಕೆ ಕಾಮನು ಆಗ್ಬಿಟ್ಟಿರುತ್ತೆ, ಡೈಲಿ ಇಷ್ಟು ಇಂಥ ಇಷ್ಟು ಜನನ ಎಷ್ಟು ಸತಿ ಅದು ನೋಡಿರುತ್ತೋ, ಹಾಗಾಗಿ ಅವಕ್ಕೆ ಏನದೆಲ್ಲ ಮ್ಯಾಟರೇ ಆಗ್ತಾಯಿಲ್ಲ, ಬಂದಿದ್ದಾರೆ ಸೌಂಡ್ ಮಾಡ್ತಿದ್ದಾರೆ ಅಂತೆಲ್ಲ ಮ್ಯಾಟರೇ ಆಗ್ತಿಲ್ಲ, ಅವರು ಪಾಡ್ಗೆ ಅವ್ರು ನಿದ್ದೆ ಮಾಡ್ತಿದ್ದಾವೆ. ಸೊ ಇಲ್ಲಿ ಸಿಂಹ ಮಲಗಿದೆ ಅಲ್ಲಿ.
ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ, ತುಂಬ ವಿಡಿಯೋದಲ್ಲಿ ಡೀಟೇಲಾಗಿ ತೋರ್ಸೋಕ್ಕಾಗಿಲ್ಲ, ಬಟ್ ನಮಗೂ ಕೂಡ ಅಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ನಿದ್ದೆ ಮಾಡಿದ್ದಾವೆ ಅಂತ ಗೊತ್ತಿರ್ ಗೊತ್ತಾಗ್ತಿತ್ತು, ಆದರೆ ನಮಗೂ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಸೊ ಈ ಟೈಮ್ಗೆ ಹೋಗ್ಬಿಡಿ ಯಾರಾದರೂ ಹೋಗಬೇಕು ಅನ್ನೋರು, ಇಲ್ಲ ಸಂಜೆ ಆಗ್ತಾ ಆಗ್ತಾ ಹೋಗಿ ಒಂದು ನಾಲ್ಕು ಗಂಟೆ ಮೇಲೆ ಹೋಗಿ, ಇಲ್ಲ ಬೆಳಿಗ್ಗೆನೂ ಹೋಗ್ಬಿಡಿ. ಹನ್ನೆರಡು ಒಂದು ಗಂಟೆಗಂತೂ ಹೋಗಬೇಡಿ, ಅವಾಗ ಯಾವ ಪ್ರಾಣಿಗಳು ಸಿಗಲ್ಲ, ವೈಲ್ಡ್ ಅನಿಮಲ್ಸ್ ಸಿಗಲ್ಲ. ಇನ್ನು ಈ ಥರ ಮಂಗಗಳು, ಜಿಂಕೆ ಅಥವಾ ಪಕ್ಷಿಗಳು ಇವೆಲ್ಲವೂ ಓಡಾಡ್ತಾ ಇರ್ತವೆ, ವೈಲ್ಡ್ ಅನಿಮಲ್ಸ್ ಸಿಗಲ್ಲ. ಆದರೆ ಹುಲಿ, ಸಿಂಹ ಅವೆರಡು ಮಾತ್ರ ಸಿಗಲ್ಲ, ಇನ್ನು ಉಳಿದಿದ್ದವೆಲ್ಲ ಆಲ್ಮೋಸ್ಟ್ ಸಿಗುತ್ತೆ. ಸೊ ಚೆನ್ನಾಗಿತ್ತು, ಸಮನ್ಯು ಒಂದೊಂದು ಎಂಜಾಯ್ ಮಾಡ್ತಿದ್ದ. ಮಕ್ಕಳಿಗೆ ಇದೊಂದು ಏಜು ಎಲ್ಲನೂ ತಿಳ್ಕೊಳ್ಳೋದಕ್ಕೆ ಮತ್ತು ಒಂದು ಕುತೂಹಲನೂ ಇರುತ್ತೆ. ಇದಕ್ಕಿಂತ ಕಡಿಮೆ ಏಜಲ್ಲಿ ನಾವು ಏನೇನು ಹೋಗಿರ್ತೀವಿ ಆವಾಗ ಅದೆಲ್ಲ ಯೂಸ್ಲೆಸ್ ಅನಿಸುತ್ತೆ, ಏನೂ ಯೂಸ್ ಇಲ್ಲ ಅದರಿಂದ. ಯಾಕೆಂದರೆ ಅವ್ರಿಗೆ ನೆನಪಿನ ಶಕ್ತಿನೂ ಇರೋಲ್ಲ, ಅಂದರೆ ಅದನ್ನು ಅವರು ರೀಕಾಲ್ ಮಾಡ್ಕೊಳ್ಳೋದಕ್ಕೆ ನೆನಪು ಇರೋಲ್ಲ, ಜೊತೆಗೆ ಅದನ್ನು ಅವಾಗ ಅವ್ರು ಎಂಜಾಯ್ ಮಾಡೋ ಟೈಮೂ ಅಲ್ಲ. ಅದು ನನಗೂ ನಮಗೂ ಕೂಡ ಸುಮ್ ಸುಮಾರು ಸತಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅಂದರೆ ನಾವು ಚಿಕ್ಕವನಿದ್ದಾಗ ಟ್ರಿಪ್ ಕರ್ಕೊಂಡು ಹೋಗ್ತಿದ್ದಾಗ ಅವಾಗ ಅವನಿಗೆ ಸ್ಟ್ರೆಸ್ಸೇ ಆಗ್ತಿತ್ತು ಜಾಸ್ತಿ ಹೊರತು ಅವನು ಎಂಜಾಯ್ ಮಾಡ್ತಿರ್ಲಿಲ್ಲ. ಮತ್ತು ಈಗ ಅದನ್ನೆಲ್ಲ ಅವನು ಕೆಲವೊಂದು ನೆನಪಿದೆ, ಬಟ್ ಆ ಎಲ್ಲವೂ ನೆನಪಿಲ್ಲ. ಬಟ್ ಈ ಏಜ್ ಏನಿದೆ ಇದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ಕೊಳ್ಳೋ ಏಜು. ಈ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಪ್ರಾಣಿಗಳು ನೋಡಿದ ತಕ್ಷಣ ಇದು ಹೆಂಗೆ ಇದು ಹೆಂಗೆ ಅಂತ, ಮತ್ತು ಓದಿರೋದನ್ನ ರೀಕಾಲ್ ಮಾಡ್ಕೊಳ್ತಾರೆ. ಈಗ ಪಕ್ಷಿಗಳು ನೋಡಿದ ತಕ್ಷಣ ಇದು ಈ ಥರ ಬೀಕ್ಸು, ಈ ಥರ ಬರ್ಡ್ಸ್ ಇದು ಅಂತೆಲ್ಲ, ಮತ್ತು ಪ್ರಾಣಿಗಳು ನೋಡಿದ ತಕ್ಷಣ ಅವ್ರಿಗೆ ಪ್ರಾಣಿಗಳ್ದು ಓದ್ತಾ ಇರೋದು, ಸೊ ಅದಕ್ಕೆಲ್ಲ ರಿಲೇಟ್ ಮಾಡ್ಕೊತಾರೆ. ಸೊ ಇದೊಂದು ರೈಟ್ ಏಜು ಮಕ್ಳುಗಳಿಗೆ ಹೊರಗಡೆ ಸುತ್ತಾಡ್ಸೋದಕ್ಕೆ ಅಥವಾ ಹೊರಗಡೆ ಒಂದು ಟ್ರಿಪ್ ಅಂತ ಕರ್ಕೊಂಡೋಗೋದಕ್ಕೆ. ಸೊ ಇವತ್ತು ಇದು ಒಂದು unplanned trip, but one day full ಕಂಪ್ಲೀಟಾಗಿ ಸ್ಪೆಂಡ್ ಮಾಡಿದ್ವಿ. ಅಂದ್ಕೊಂಡೇ ಇರಲಿಲ್ಲ ಓ ಒನ್ ಡೇ ಇರ್ತೀವಿ, ಒನ್ ಡೇ ಆಗುತ್ತೆ ಪೂರ್ತಿ, ಒಂದು ದಿನದಲ್ಲಿ ಮೈಸೂರಿಗೆ ಹೋಗಿ ಬರ್ತೀವಿ ಅಂತ ಅಂದ್ಕೊಳ್ಳಿ. ಮೈಸೂರೇನು ತುಂಬ ಹತ್ರದಲ್ಲಿರೋದ್ರಿಂದ ಪ್ಲ್ಯಾನ್ ಮಾಡಬೇಕು ಅಂತೆಲ್ಲ ಏನಿಲ್ಲ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಹೊರಟ್ರೆ ಮುಗೀತು, ಮತ್ತು ಸಂಜೆ ಅಷ್ಟರಲ್ಲಿ ವಾಪಸ್ ಮನೆಗೆ ಬರ್ತೀವಿ. ಸೊ ಹಾಗಾಗಿ ಇದೆಲ್ಲ ಇದಕ್ಕೆಲ್ಲ ಏನು ಪ್ಲ್ಯಾನ್ ಮಾಡಬೇಕು ಅಂತೆಲ್ಲ ಏನಿಲ್ಲ. ಅದೇ ಥರ ಪ್ಲ್ಯಾನ್ ಏನೂ ಮಾಡಿಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ ಅಷ್ಟೇ. ಇನ್ನು ಝೂ ಆದಮೇಲೆ ಎಲ್ಲೋಗಬೇಕು ಎಲ್ಲೋಗಬೇಕು ಅಂದ್ಕೊಳ್ತಾ ಇದ್ವಿ. ಸೊ ಅಲ್ಲೊಂದು ದೇವಸ್ಥಾನ ಇತ್ತು ಮೈಸೂರು ಹತ್ತತ್ರನೇ. ಸೊ ಅಲ್ಲಿ ದೇವಸ್ಥಾನಕ್ಕೂ ಕೂಡ ಹೋದ್ವಿ. ಬಟ್ ನಾನಲ್ಲಿ ಅದು ವ್ಲಾಗೆಲ್ಲ ಏನೂ ಮಾಡೋಕ್ಕೋಗಿಲ್ಲ, ಹಾಗಾಗಿ ನಾನು ಅದ್ರ ಬಗ್ಗೆ ಏನೂ ಇಲ್ಲಿ ನಿಮ್ಗೆ ಶೇರ್ ಮಾಡೋಕ್ಕಾಗ್ತಿಲ್ಲ. ನೆಕ್ಸ್ಟ್ ಟೈಮ್ ಅಲ್ಲಿಗೆ ಹೋದಾಗ ನಾನು ಖಂಡಿತವಾಗ್ಲೂ ದೇವಸ್ಥಾನದ ಬಗ್ಗೆ ಎಲ್ಲ ಹೇಳ್ತೀನಿ, ಏನು ದೇವಸ್ಥಾನ, ಏನಕ್ಕೆ ಹೋಗಿದ್ವಿ ಅದೆಲ್ಲವೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ನಾನು ಹೇಳ್ತೀನಿ. ಬಟ್ ಇವಾಗೇನು ವೀಡಿಯೋ ಇಲ್ದಾರದ್ರಿಂದ ನಾನು ಅದ್ರ ಬಗ್ಗೆ ಹೇಳಿದ್ರು ಕೂಡ ನಿಮಗೇನು ಹೆಚ್ಚಾಗಿ ಗೊತ್ತಾಗೋದಿಲ್ಲ ಅಂತ ಅಷ್ಟೇ. ಇನ್ನು ತುಂಬ ಜನ ನನ್ನ ಕೆಲಸದ ಬಗ್ಗೆ ಕೇಳ್ತಾನೆ ಇದ್ದೀರಾ, ಎಲ್ಲಿ ಕೆಲಸ ಮಾಡ್ತಿರೋದು, ಎಲ್ಲಿ ಕೆಲಸ ಮಾಡ್ತಿರೋದು, ವ್ಲಾಗ್ಗಳು ಹಾಕಿ ಕೆಲಸ ಏನು ಕೆಲಸ ಏನು ಇದೇ ಕೇಳ್ತಾನೆ ಇದ್ದೀರಾ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಅದಕ್ಕೆಲ್ಲ ಉತ್ತರ ಕೊಡ್ತೀನಿ. ಬಟ್ ಏನಂದರೆ ಇವಾಗ ನನಗೆ ಎಕ್ಸಾಮ್, ನನಗಲ್ಲ ಸಾಮಾನ್ಯಕ್ಕೆ ಎಕ್ಸಾಮು, ಬಟ್ ನನಗೂ ಒಂಥರ ಎಕ್ಸಾಮೇನೆ. ಯಾಕೆಂದರೆ ಎಕ್ಸಾಮ್ಗೆ ಓದಿಸು ಓದಿಸು ಅನ್ನೋದ್ರಲ್ಲೇ ಕಾಲ ಕಳೆದೋಗ್ತಿದೆ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳ್ತಾ ಇದ್ದೀನಿ ವೀಡಿಯೋಗಳು ಮಾಡೋದಕ್ಕಾಗಲಿ, ಎಡಿಟ್ ಮಾಡೋದಕ್ಕಾಗಲಿ. ಕೆಲ್ಸಕ್ಕೋಗಿ ಬಂದು ಅಡುಗೆ ಮಾಡಿ ಮನೇಲಿ ಕೆಲಸ ಮಾಡಿ ಜೊತೆಗೆ ಸಾಮಾನ್ಯಗೆ ಓದಿಸೋದು ಇದೆಲ್ಲವೂ ನನಗೂ ಸ್ಟ್ರೆಸ್ ಆಗ್ತಿದೆ. ಟೈಮು ಸಾಕಾಗ್ತಿಲ್ಲ. ಟೈಮ್ ಮ್ಯಾನೇಜ್ ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಿದೆ, ಬಟ್ ಟೈಮ್ ಸಾಕಾಗ್ತಿಲ್ಲ. ಹಾಗಾಗಿ ನಾನು ಇದೆಲ್ಲದಕ್ಕೂ ಸ್ವಲ್ಪ ಇನ್ನು ಸ್ವಲ್ಪ ಟೈಮ್ ತೊಗೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇನ್ನು ಆಲ್ಮೋಸ್ಟು ಎಂಡ್ ಎಂಡ್ ಪಾರ್ಟಿಗೆ ಬಂದುಬಿಟ್ವಿ ಝೂದು. ಇನ್ನು ಆನೆಗಳದ್ದು ಮುದ್ದಾಗಿರುತ್ತೆ. ಅದರಲ್ಲೂ ನನಗೆ ಮ ಮರಿ ಆನೆಗಳಿರ್ತಲ್ಲ, ಅದು ಸಿಕ್ಕಾಪಟ್ಟೆ ಇಷ್ಟ, ಕ್ಯೂಟಾಗಿರ್ತವೆ, ಅವು ಚೆನ್ನಾಗಿ ಕಾಣಿಸ್ತಾ ಇರ್ತವೆ. ಸೊ ಇಲ್ಲಿ ತುಂಬ ಆನೆಗಳಿದ್ದವು, ಒಂದು ನಾಲ್ಕೈದು ಆಫ್ರಿಕಾ ಆನೆಗಳು. ಅವು ತು ಇದಕ್ಕಿಂತ ದೊಡ್ಡ ಸೈಜಲ್ಲಿ ಇರ್ತವೆ. ಆನೆಗಳೇ ದೊಡ್ಡ ಸೈಜು, ಅದರಲ್ಲಿ ಆಫ್ರಿಕಾ ಆನೆ ಇನ್ನೂ ದೊಡ್ಡದು ನೋಡಿ ಇಲ್ಲಿದೆಯಲ್ಲ. ಮತ್ತು ಆಫ್ರಿಕಾ ಆನೆಗಳಿಗೆ ಕಿವಿಗಳು ಸ್ವಲ್ಪ ದೊಡ್ಡ ದೊಡ್ಡದಿರುತ್ತೆ. ಸೊ ಅವೆಲ್ಲನೂ ನೋಡ್ದು, ಒಟ್ಟು ಎಲ್ಲನೂ ನೋಡಿದ್ವಿ. ಬಟ್ ಆ ಹುಲಿ ಸಿಂಹ ಮಾತ್ರ ಸಿಗಲಿಲ್ಲ. ಅದು ಸಿಗಲಿಲ್ಲ ಅಂದರೆ ಮಲಗ್ಬಿಟ್ಟಿದ್ದೋ, ಅವು ನಮಗೆ ಕಾಣಲಿಲ್ಲ. ಇನ್ನು ಅದಾದಮೇಲೆ ಕೆಲವೊಂದು ಪ್ರಾಣಿಗಳು ನನಗೆ ಪರ್ಸ್ನಲಿ ನೋಡೋಕೆ ಇಷ್ಟ ಆಗಲ್ಲ. ನನಗೆ ಈ ಮೊಸಳೆ ಮತ್ತು ಆಮೆ ಈ ಥರದವೆಲ್ಲ ಸ್ವಲ್ಪ ಭಯ. ಆಮೆ ಇಲ್ಲ, ಮೊಸಳೆ ಕಂಡ್ರೆ, ಆ ಮೊಸಳೆ ಮತ್ತು ಹಾವು ಇವೆಲ್ಲ ಸ್ವಲ್ಪ ಭಯ ನಮಗೆ. ನನಗೆ ಆ ಥರದವೆಲ್ಲ ನೋಡೋದಕ್ಕೆ. ಹಸ್ಬೆಂಡ್ಗೆ ಸಮನಿಗೆ ಆ ಥರ ಎಲ್ಲ ಏನಿಲ್ಲ, ಎಲ್ಲ ನೋಡ್ತಾ ಇರೋದೆ. ಸೊ ನೋಡಿಕೊಂಡು ಇನ್ನು ಹೊರಡ್ತಾ ಇದ್ದೀವಿ.
ಬಾ, ಇನ್ನೂ ಮುಗ್ದಿಲ್ಲ ಝೂ. ನಡೆದು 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 ಕಾಲೆಲ್ಲ ನೋವು ಬರ್ತೈತೆ. ಯಪ್ಪ, ಇನ್ನೂ ಬಿಟ್ಟಿಲ್ಲ. ಅಯ್ಯಯ್ಯೋ, ಇನ್ನೂ ಎಷ್ಟು ದೂರ ಐತೆ ಅಯ್ಯಪ್ಪ. ನಡೆದು ಸಾಮಾನ್ಯ ಸೂರ್ಸ ಇಲ್ಲ ನಿದ್ದೆ ಮಾಡ್ತೈತೆ. ಯಪ್ಪ, ಎದ್ಬಿಟ್ರೆ ಒಂದೇ ಸತಿ ನನ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಅಷ್ಟೇ. ಅಯ್ಯೋ, ನಡೆದು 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 ಅಯ್ಯೋ ಇಲ್ಲೊಂದು. ಹ್ಞೂ ಹ್ಞೂ
ಹಾಂ, ಬಾಯಿ ಬಿಟ್ಕೊಂಡು ಮನೆಗಿರೋದ ನೋಡಿ.
ಅಯ್ಯೋ
ಯಪ್ಪ ಬಿದ್ದಿದವರು ಇಲ್ಲೇ ಇಡಿ
ಹ್ಞೂ ಬೇಡ.
ನೋಡಿ ನೋಡಿ ಇಲ್ಲಿ ಇಲ್ಲಿ ಇವ್ರು ನೋಡಿ ಇಲ್ಲಿ.
ಹಾಂ, ಸೊ ನಡೀತಾ ಇದೀವಿ ನಡೀತಾ ಇದೀವಿ ನಡೀತಾ ಇದೀವಿ, ಮುಗಿತಾನೇ ಇಲ್ಲ ಮುಗಿತಾನೇ ಇಲ್ಲ.
ಏಯ್ ಅಷ್ಟೇ, ಅದೇ ಹಂಗೇನೆ ಕಾಲು ಅಕ್ಕಪಕ್ಕ ನಡ್ಕೊ ಬರೋದು.
ಯಪ್ಪ, ಕಾಲು ನೋವು ಬಂತೋಗ್ತು. ಇನ್ನು ನಡಿಯೋದು ಮುಗಿಸಿ ನಡಿಯೋದು ಮುಗ್ತಿಲ್ಲ.
ನೋಡಿ ಇಲ್ಲಿ ಇಲ್ಲಿ ಇಲ್ಲ
ಇಲ್ಲೇನೋ ಒಂದೈತೆ, ಇದ್ರ ಹೆಸ್ರೇನೋ ಒಂದು ಗೊತ್ತಿಲ್ಲ. ಯಪ್ಪ, ಇನ್ನೂ ಎಷ್ಟು ದೂರ ಯಪ್ಪ? ನಡೆದು ನಡೆದು ಸಾಕಾಗ್ತಪ್ಪ. ಶೋ ದೇವ್ರೆ, ಒಂದಿನ ಪೂರ್ತಿ ಝೂನಲ್ಲೇ ಕಳ್ದೋಯ್ತು. ಅಯ್ಯೋ, ಇನ್ನೂ ಎಷ್ಟು ದೂರ? ಸಾಕು. ಅದು ಇದೈತಲ್ಲ ಜೀಪ್ ಅಲ್ಲ ಜಿರಾಫೆ, ಅಲ್ಲಿ ಹೊರ್ಟೋಗೋಣ.
ಮುಗೀತು ಜಿರಾಫೆ ಅಷ್ಟೇ.
ಅದೇ ಪಾಪ ಸಿಕ್ಕಾಪಟ್ಟೆ ದೂರ, ನಡಿಯೋಕ್ಕಾಗಲ್ಲ. ಫುಲ್ ಎನರ್ಜಿ ಎಲ್ಲ ಹೊರ್ಟೋಯ್ತು.
ನೋಡಲಾಗಿರೋದು ತಲೆ ತಿಂತೀನಿ.
ಇನ್ನೇನು ಝೂದು ಎಂಡ್ ಪಾರ್ಟಿಗೆ ಬಂದ್ಬಿಟ್ವಿ. ಇನ್ನು ಝೂಗೆ ಹೋಗೋರು ಏನೇನು ಟಿಪ್ಸ್ ಫಾಲೋ ಮಾಡಬೇಕು ಅಂದರೆ, ಚಿಕ್ಕ ಮಕ್ಕಳಿದ್ರೆ ಕರ್ಕೊಂಡು ಹೋಗಬೇಡಿ. ಮಕ್ಳುಗಳಿಗೆ ನೋಡೋಕ್ಕೂ ಆಗಲ್ಲ, ಜೊತೆಗೆ ಇಲ್ಲ ಅಂದರೂ ಒಂದು ಐದು ಕಿಲೋಮೀಟರಷ್ಟು ಡಿಸ್ಟೆನ್ಸ್ ಇರುತ್ತೆ. ಐದು ಕಿಲೋಮೀಟರ್ ನಡೆಯೋದು ತುಂಬ ಕಷ್ಟ. ನೀವು ಅವ್ರನ್ನ ಎತ್ಕೊಂಡು ನೀವು ಡಬಲ್ ಟಯರ್ಡ್ ಆಗಿಬಿಡ್ತೀರ. ಐದು ಕಿಲೋಮೀಟ್ರ್ ಒಂದೇ ಸತಿ ನಡಿಬೇಕು ಅಂದರೆ ಕಷ್ಟನೇ. ಮತ್ತು ಹೀಲ್ಸ್ ಎಲ್ಲ ಹಾಕ್ಕೊಂಡು ಹೋಗ್ಬೇಡಿ, ಯಾಕೆಂದರೆ ಐದು ಕಿಲೋಮೀಟ್ರು ಹೀಲ್ಸ್ ಮೇಲೆ ನಡೆಯೋದು ಕಾಲು ಎಷ್ಟು ನೋವು ಬರುತ್ತೆ ಅಂದರೆ ಮನೆಗೆ ಬಂದಮೇಲೆ ಗೊತ್ತಾಗುತ್ತೆ, ಅಷ್ಟು ನೋವಿರುತ್ತೆ. ಹಾಗಾಗಿ ಕಂಫರ್ಟಾಗಿರೋ ಸ್ಲಿಪ್ಪರ್ ಅಥವಾ ಶೂಸ್ ಆ ಥರದ್ದು ಹಾಕ್ಕೊಂಡೋಗಿ. ಐದು ಕಿಲೋಮೀಟರ್ ನಡೆಯೋದು ತುಂಬಾ ಕಷ್ಟ. ಮತ್ತು ಚೆನ್ನಾಗಿ ತಿನ್ಕೊಂಡೋಗಿ, ವಾಶ್ರೂಮ್ಸ್ ಎಲ್ಲ ಅಲ್ಲೇ ಇರುತ್ತೆ. ಮತ್ತು ಏನು ಕ್ಯಾರಿ ಮಾಡಬೇಡಿ, ನೀರು ಬಾಟಲ್ ಅಂತೆ, ಅಷ್ಟು ದೊಡ್ಡ ದೊಡ್ಡ ಲಗೇಜ್ ಅಂತೆ, ಅದೆಲ್ಲ ಏನು ಕ್ಯಾರಿ ಮಾಡಬೇಡಿ. ಚೆನ್ನಾಗಿ ತಿನ್ಕೊಂಡು ಶಕ್ತಿ ತೊಗೊಂಡು ಆರಾಮಾಗಿ ಹೋಗಿ ಸುತ್ತಾಡ್ಕೊಂಬರ್ಬೇಕು. ಬಟ್ ಐದು ಕಿಲೋಮೀಟರ್ ನಡೆಯೋದಿರುತ್ತಲ್ಲ, ಅದೇ ದೊಡ್ಡ ರಿಸ್ಕು. ಐದು ಕಿಲೋಮೀಟರ್ ಒಂದೇ ಸತಿ ಅದು ಆ ಬಿಸಿಲಲ್ಲಿ ನಡೆಯೋದು ಸ್ವಲ್ಪ ಕಷ್ಟನೇ. ಹಾಗಾಗಿ ಆರಾಮಾಗಿ ಹೋಗಿ, ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ಅವಾಯ್ಡೇ ಮಾಡಿ, ಸ್ವಲ್ಪ ದೊಡ್ಡವ್ರು ಆದ್ಮೇಲೆ ಕರ್ಕೊಂಡೋಗಿ ಅವ್ರಿಗೂ ಗೊತ್ತಾಗುತ್ತೆ. ಇನ್ನು ಅಲ್ಲಿಂದ ಆಗಲೇ ಹೇಳ್ದಂಗೆ ದೇವಸ್ಥಾನದ ಹತ್ರ ಬಂದ್ವಿ ನಾವು. ಅಲ್ಲಿ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಆಯಿತು. ಅಲ್ಲಿಂದ ನಾವು ಬೆಂಗಳೂರು ಕಡೆಗೆ ಹೊರಟ್ವಿ. ಬೆಂಗಳೂರಿಗೆ ಹೊರಡೋಷ್ಟರಲ್ಲಿ ಟೈಮ್ ಬಂದು ಆಲ್ರೆಡಿ ಒಂದು ಐದು ಗಂಟೆ ಅಷ್ಟಾಗಿತ್ತು. ಇನ್ನು ಬೆಂಗಳೂರು ರೀಚ್ ಆಗ್ತಾ ಬೆಂಗಳೂರು ಹತ್ತತ್ರ ರೀಚ್ ಆಗಿಬಿಟ್ಟಿದ್ವಿ ಐದು ಗಂಟೆ ಅಷ್ಟರಲ್ಲಿ. ಸರಿ, ಊಟ ಮಾಡೋಕ್ಕೆ ನೈಟ್ ಊಟಕ್ಕೆ ಇದು ಟೈಮ್ ಇರಲಿಲ್ಲ, ಯಾಕೆಂದರೆ ನಾವು ಐದು ಗಂಟೆ ಆರು ಗಂಟೆ ಅಷ್ಟರಲ್ಲಿ ಬೆಂಗಳೂರು ಬಂದೇ ಬಿಟ್ವಿ. ಸೊ ಆರು ಗಂಟೆಗೆ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಶ್ ಆಗಿ ನೈಟ್ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಯಾಕೆಂದರೆ ನಾವು ಸ್ವಲ್ಪ ಲೇಟ್ ಆಗಿರೋ ಒಂದು ಏಳು ಗಂಟೆ ಎಂಟು ಗಂಟೆ ಆಗಿರೋ ಬರ್ತಾ ಆನ್ the way ಊಟ ಮಾಡ್ಕೊಂಡು ಬಂದುಬಿಡ್ತಿದ್ವಿ. ಆರು ಗಂಟೆ ಅಷ್ಟರಲ್ಲಿ ನಾವು ಬೆಂಗಳೂರಿಗೆ ಬಂದೇ ಬಿಟ್ಟಿದ್ವಿ. ಸೊ ಆರು ಗಂಟೆಗೆಲ್ಲ ಏನು ಊಟ ಮಾಡೋದು ಅಂತೇಳಿ ಮನೆಗೆ ಬಂದು ಫ್ರೆಶ್ ಆಗಿ ಆರಾಮಾಗಿ ಮತ್ತೆ ನೈಟ್ ಊಟಕ್ಕೆ ಹೋಗ್ತಾ ಇದ್ದೀವಿ.
Family welcome back. ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಂದರೆ ಬೆಳಗ್ಗೆ ವ್ಲಾಗ್ ಅಲ್ಲಿ ನಿಲ್ಲಿಸ್ತೋಳು ನಾನು ಮಧ್ಯಾಹ್ನ. ಓ ಗಣೇಶನ್ ಬಿಡ್ತಾವ್ರೆ ಇಲ್ಲಿ, ಗಣಪತಿ ವಿಸರ್ಜನೆ ಮಾಡ್ತಾವ್ರೆ. ನಮ್ಮ ಏರಿಯಾದಲ್ಲಂತೂ ಗಣಪತಿ ಉತ್ಸವ ಇನ್ನೂ ಮುಗ್ದೇ ಇಲ್ಲ. ನಿನ್ನೆ ಒಂದು ನಡೀತು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ನಿನ್ನೆ. ಅದು ನಾನು ವಿಡಿಯೋ ಎಲ್ಲ ಏನೂ ಮಾಡ್ಕೊಳ್ಳಿಲ್ಲ, ಇಲ್ಲೇನೆ. ಸೊ ಇವತ್ತು ಇಲ್ಲೊಂದು ಗಣೇಶೋತ್ಸವ, ಇಲ್ಲೂ ವಿಸರ್ಜನೆಗೆ ರೆಡಿ. ಓ ಅಲ್ಲಿ ನೋಡಿ ಏನೇನೋ ಕರ್ಸವ್ರೆ, ಅದೇ ಇದು ವೇಷ ಹಾಕೊಂಡು ಕುಣಿತಾರಲ್ಲ ಅದೆಲ್ಲ ಬಂದೈತೆ. ಒಟ್ಟು ವೀರ್ಗಾಸೆಲ್ಲಮ್ಮ ಇನ್ನೊಂದು ಥರ ಬರ್ತಾರ ಅವರು. ನಮ್ಮ ಏರಿಯಾದಲ್ಲಿ ಇನ್ನೂ ಗಣೇಶೋತ್ಸವ ಮುಗ್ದಿಲ್ಲ, ಇವತ್ತಿಗೆ ಮುಗ್ದೋಗುತ್ತೆ ಅನ್ಸುತ್ತೆ. ಸೊ ನಾನು ಏನು ಹೇಳ್ತಿದ್ದೆ ಅಂದರೆ, ಮೈಸೂರಲ್ಲಿ ವ್ಲಾಗ್ನ ಸ್ಟಾಪ್ ಮಾಡಿದವಳು, ಕಂಟಿನ್ಯೂ ಮಾಡಲೇ ಇಲ್ಲ. ನಾವು ಬಂದ್ಬಿಟ್ವಿ ಬೆಂಗಳೂರು ಕಡೆಗೆ. ಬಂದು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಮಾಡಿರಲಿಲ್ಲ, ಇನ್ನೇನು ಮನೇಲಿ ಮಾಡೋದು ಅಂತೇಳಿ ಹೊರಗಡೆ ಊಟ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಎಂಪೈರಲ್ಲಿ ಏನಾದ್ರು ತಿನ್ಕೊಬರೋಣ ಅಂತ. ಓ ಹಾಗೆ ವ್ಲಾಗ್ನ ಅಲ್ಲಿ ಸ್ಟಾಪ್ ಮಾಡಿದವಳು, ಮತ್ತೆ ಡೈರೆಕ್ಟಾಗಿ ಬೆಂಗಳೂರಿಗೆ ಬಂದ್ಬಿಟ್ವಿ. ಹಾಗಾಗಿ ಏನೋ ಅಷ್ಟಂತ ವ್ಲಾಗು ಅಪ್ಡೇಟ್ ಏನೂ ಇರದೇ ಇರಲಿ ಇರಲಿಲ್ಲ, ಹಾಗಾಗಿ ವೀಡಿಯೋ ಏನೂ ಮಾಡಿಲ್ಲ. ಸೊ ಎಂಪೈರ್ಗೆ ಹೋಗ್ತಾ ಇದ್ದೀವಿ, ಊಟ ಏನು ಮಾಡ್ತೀವಿ ಏನು ತಗೊತೀವಿ ಅಂತ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಏನು ತಗೋತೆ ಸೌನ್ಯ? ನಾನು ಹಿಂದೆ ಕೂರಿಸ್ಬಿಟ್ಟು ಇವ ಮುಂದೆ ಕೂತವನೆ. ನಾನು ಚಿಕ್ಕ ಹುಡುಗಿ ಹಿಂದೆ ಕೂತಿದ್ದೀನಿ, ನಮ್ಮ ಮನೆ ಯಜಮಾನ್ರು ಮುಂದೆ ಕೂತವ್ರೆ. ಓ ಇಲ್ಲನ್ ಗಣೇಶ ಹೇಳ್ದಂಗೆ ನಮ್ಮ ಏರಿಯಾದಲ್ಲಿ ಗಣೇಶೋತ್ಸವ ಮುಗೀತಲ್ಲ ಯಾಕೋ, ಈ ತಿಂಗಳೆಲ್ಲ ಮಾಡ್ತಾರೆ ಅನ್ಸುತ್ತೆ. ದಾರಿ ಮಾಡ್ಕೊಡ್ತಾವ್ರೆ, ಹೋಗಿ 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 ಅಂತ. ಏನು ಜೋಶು ಅಂದರೆ. ಓ ದೊಡ್ಡ ಗಣಪತಿ ಇಟ್ಟವ್ರೆ ಇಲ್ಲಿ, ಅಲ್ಲಿ ನೋಡಿ ಹೆಂಗ್ ಮಾಡ್ತಾರೆ. ಹ್ಮ್
ಇನ್ನು ನೈಟ್ ನಾವು ಊಟಕ್ಕೆ ಹೋಗಿದ್ದು ಬಂದು ಎಂಪೈರ್. ನಮಗೆ ಎಂಪೈರ್ ಫುಡ್ ತುಂಬ ಇಷ್ಟ ಆಗುತ್ತೆ ನೈಟ್ ಟೈಮಲ್ಲಿ. ಈಗ ದೊನ್ನೆ ಬಿರಿಯಾನಿ ಆ ಥರ ಎಲ್ಲ ಸಿಗುತ್ತಲ್ಲ, ಆ ಥರ ಹೋಟೆಲ್ ನೈಟ್ ಟೈಮ್ ಕಡಿಮೆ ತಿನ್ನೋದು ನಾವು. ಇದು ಎಂಪೈರ್ ಫುಡ್ ಸ್ವಲ್ಪ ಇಷ್ಟ ಆಗಿತ್ತು, ಇಷ್ಟಪಟ್ಟು ತಿಂತೀವಿ. ಹಾಗಾಗಿ ಎಂಪೈರ್ಗೆ ಬಂದಿದ್ವಿ. ಸೊ ಎಂಪೈರಲ್ಲಿ ತಂದೂರಿ ಚಿಕನ್ ನಮ್ಮ ಫೇವ್ರೇಟು, ಮ ತಂದೂರಿ ತೊಗೊಂಡಿದ್ವಿ. ಮತ್ತು ಗೀ ರೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಅಲ್ಲಿ ಗೀ ರೈಸ್ಗೋಸ್ಕರನೇ ನಾವು ಹೋಗ್ತೀವಿ. ಸೊ ಗೀ ರೈಸ್ ತೊಗೊಂಡ್ವಿ, ಅದು ಬಿಟ್ಟರೆ ಬಿರಿಯಾನಿ ತೊಗೊಂಡಿದ್ವಿ. ಮತ್ತು ಎಂಪೈರ್ ಸ್ಪೆಷಲ್ ಚಿಕನ್ ಕಬಾಬ್ ಸಿಗುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಟ್ರೈ ಮಾಡೋದಾರು ಮಾಡಿ. ಇದೆಷ್ಟು ನಮ್ಮ ರೆಕಮೆಂಡೇಷನ್. ತಂದೂರಿ ತುಂಬ ಚೆನ್ನಾಗಿರುತ್ತೆ. ಅಲ್ಲಿನ ಗೀ ರೈಸ್ ಒಂದು ಸತಿ ಟ್ರೈ ಮಾಡಿ. ಕಬಾಬ್ ತುಂಬ ಚೆನ್ನಾಗಿರುತ್ತೆ. ಸೊ ಇದಿಷ್ಟು. ಮತ್ತು ಬಿರಿಯಾನಿ ಕೂಡ ಚೆನ್ನಾಗಿರುತ್ತೆ. ಬಟ್ ಬಿರಿಯಾನಿಲಿ ಏನು ಅಂಥ ಚೆ ಅಂಥ ಡಿಫ್ರೆನ್ಸ್ ಅಂತ ಏನೂ ಅನ್ಸಲ್ಲ. ಬಟ್ ಇದು ಎಷ್ಟು ಕಬಾಬ್ ಮತ್ತು ತಂದೂರಿ ಇದು ಮತ್ತು ಗೀ ರೈಸು ಇದೆಲ್ಲವೂ ಸಖತ್ತಾಗಿರುತ್ತೆ. ಸೊ ಇದು ಗೀ ರೈಸ್ ನೀವು ನೋಡ್ತಾ ಇರೋದು ವೈಟ್ ರೈಸ್ ಥರನೇ ಇರುತ್ತೆ, ಬಟ್ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಸೊ ಊಟ ಮುಗಿಸ್ಕೊಂಡು ಕೊನೇಲಿ ಒಂದು ಬೀಡ ತಿನ್ಕೊಂಡು, ಮತ್ತು ಇನ್ನೊಂದು ಏನು ಸಿಗುತ್ತೆ ಅಲ್ಲಿ ಅಂದರೆ ಕೋಕೋನಟ್ ಪುಡ್ಡಿಂಗ್ ಒಂದು ಸಿಗುತ್ತೆ, ಎಳ್ನೀರಲ್ಲೇ ಮಾಡಿರುವಂಥದ್ದು ಒಂದು ಪುಡ್ಡಿಂಗ್ ಸಖತ್ತಾಗಿರುತ್ತೆ ಅದು ಕೂಡ. ಅದು ಟ್ರೈ ಮಾಡಿ, ಅದು ಚೆನ್ನಾಗಿರುತ್ತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಕೊನೇಲಿ ಒಂದು ಬೀಡ ತಿನ್ಕೊಂಡು ಮನೆ ಕಡೆ ಬಂದ್ವಿ. ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ ಇವತ್ತಿನ ಒಂದು ವ್ಲಾಗ್. ಮಧ್ಯಾಹ್ನದಿಂದ ಮೈಸೂರಿಂದ ಬೆಂಗಳೂರು ಬಂದು ಬೆಂಗಳೂರಲ್ಲಿ ಊಟ ಮುಗಿಸಿ ದಿನ ಮುಗಿಸಿದ್ವಿ. ಒಂಥರ ಚೆನ್ನಾಗಿದ್ದಿದ್ದ ದಿನ ಇವತ್ತು ಚೆನ್ನಾಗಿ ಹೋಯ್ತು. ಸೊ ಇವತ್ತಿನ ವ್ಲಾಗ್ನ ನಾನಿಲ್ಲೇ ಎಂಡ್ ಮಾಡಿಕೊಡ್ತಿ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. ಹಾಗೆ ಇನ್ನೊಂದು ವಿಷಯ ನಾನು ಇಲ್ಲಿ ಹೇಳಲೇಬೇಕು, ಪ್ಲ್ಯಾನ್ ಟ್ರಿಪ್ಗಿಂತ unplanned trips are best. Because ನಾವೇನು ಪ್ಲ್ಯಾನೇ ಮಾಡಿರಲ್ಲ, ಸಡನ್ನಾಗಿ ಹೋಗಿ ಸಡನ್ನಾಗಿ ಬರ್ತೀವಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಸೊ ಅನ್ಪ್ಲ್ಯಾನ್ ಟ್ರಿಪ್ಗಳು ನೀವು ಕೂಡ ಹೋಗಿ ಪ್ಲ್ಯಾನ್ ಮಾಡಿಬಿಡಿ, ಜಸ್ಟ್ ಹೋಗಿ, ಚೆನ್ನಾಗಿರುತ್ತೆ. ಸೊ ಈ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತೀನಿ.